ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಕೊಡ್ತೀವಿ ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ. ಈ ರೈಸ್ಗೆ ಆ ಕಾಂಬಿನೇಷನ್ ಪಲಾವ್ ಮಾಡಿದ್ರೆ.
ಯಲುವಹಳ್ಳಿ ರಮೇಶಣ್ಣ ಅಭಿಮಾನಿಗಳ ಅನ್ನ ಸಂತರ್ಪಣೆಗೆ ಇಂದಿಗೆ ಒಂಬತ್ತು ತಿಂಗಳು. ಸಚಿವ ಎಂಸಿ ಸುಧಾಕರ್ ಹುಟ್ಟುಹಬ್ಬದ ಅಂಗವಾಗಿ ಅನ್ನ ಸಂತರ್ಪಣೆ. ಸತತವಾಗಿ ಒಂಬತ್ತು ತಿಂಗಳಿಂದ ನಗರದ ಎಪಿಎಂಸಿ ತರಕಾರಿ ಮಾರುಕಟ್ಟೆಯಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ, ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್ ಅಭಿಮಾನಿ ಬಳಗದಿಂದ ಮಾರುಕಟ್ಟೆಗೆ ದೂರ ಸ್ಥಳಗಳಿಂದ ಆಗಮಿಸಿರುವ ರೈತರಿಗೆ ಹಾಗೂ ಶ್ರಮಿಕ ವರ್ಗದವರಿಗೆ ಒಂದೊತ್ತಿನ ಊಟ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆದಿದ್ದು, ಇಂದು ಬುಧವಾರ ಕೂಡ ಅನ್ನ ಸಂತರ್ಪಣೆ ನಡೆಯಿತು. ಅನ್ನ ಸಂತರ್ಪಣೆಯ ಒಂಬತ್ತು ತಿಂಗಳು ಪೂರೈಸಿದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಹುಟ್ಟುಹಬ್ಬ ಅಂಗವಾಗಿ ಹೆಚ್ಚುವರಿಯಾಗಿ ಅನ್ನ ಸಂತರ್ಪಣೆ ನಡೆಯಿತು. ಎನ್ ರಮೇಶ್ ಮಗ ಜನಾರ್ದನ್, ಸೊಸೆ ಹೇಮಲತಾ ಜನಾರ್ದನ್ ಸ್ವತಃ ತಾವೇ ನಿಂತು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಯುವ ಮುಖಂಡ ಯಲುವಹಳ್ಳಿ ಜನಾರ್ದನ್ ಮಾತನಾಡಿ, ಉನ್ನತ ಶಿಕ್ಷಣ ಸಚಿವರಾಗಿ ಜಿಲ್ಲೆಯ ಉಸ್ತುವಾರಿ ವಹಿಸಿಕೊಂಡ ಡಾಕ್ಟರ್ ಎಂಸಿ ಸುಧಾಕರ್ ಜಿಲ್ಲೆಯ ಅಭಿವೃದ್ಧಿಗೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ತಂದೆಯಂತೆ ಮಗನು ಹಿಡಿದ ಕೆಲಸ ಆಗುವವರೆಗೂ ಬಿಡದೆ ಹಿಂಬಾಲಿಸಿ ಮಾಡಿಸುತ್ತಾರೆ. ಜಿಲ್ಲೆಗೆ ಹೈಟೆಕ್ ಹೂವಿನ ಮಾರುಕಟ್ಟೆ, ಇಂಜಿನಿಯರಿಂಗ್ ಕಾಲೇಜು, ರೇಷ್ಮೆ ಮಾರುಕಟ್ಟೆ ತರುವ ಮೂಲಕ ಜನಮನದಲ್ಲಿ ಉಳಿಯುವಂಥ ಯೋಜನೆಗಳು ಜಿಲ್ಲೆಗೆ ತಂದಿದ್ದು, ಅವರ ಸೇವೆ ಇನ್ನಷ್ಟು ಮತ್ತಷ್ಟು ವರ್ಷಗಳ ಕಾಲ ಜಿಲ್ಲೆಯ ಜನರಿಗೆ ರಾಜಕೀಯದಲ್ಲಿ ಅವರು ಇನ್ನಷ್ಟು ಉನ್ನತ ಸ್ಥಾನ ಪಡೆಯುವ ಅವರ ಕುಟುಂಬಕ್ಕೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವರ ಸೇವೆ ಇನ್ನಷ್ಟು ಮತ್ತಷ್ಟು ಜನರಿಗೆ ಸಿಗಲಿ, ಸುಖ ಜೀವನ ಸಾಗಿಸಲಿ ಎಂದು ಶುಭ ಹಾರೈಸಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನಪ್ರಿಯ ಅಭಿವೃದ್ಧಿ ಅಧಿಕಾರರಾದಂಥ ನಮ್ಮ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರಣ್ಣನ ಹುಟ್ಟುಹಬ್ಬದ ಅಂಗವಾಗಿ ಯಲವಳ್ಳಿ ರಮೇಶಣ್ಣ ಅಭಿಮಾನಿಗಳ ವತಿಯಿಂದ ಇವತ್ತು ಈ ಕಾರ್ಯಕ್ರಮ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು ನೂರಾರು ಜನ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನ್ನದ ಸಂತರ್ಪಣೆಯಲ್ಲಿ ಭಾಗವಹಿಸಿ ಖುಷಿಪಟ್ಟು ಹೋಗಿದ್ದಾರೆ. ನಾವು ಸುಮಾರು ಇದು ಒಂಬತ್ತು ತಿಂಗಳ ಕಾಲ ನಿರಂತರವಾಗಿ ನಡ್ಸ್ಕೊಂಡು ಬರ್ತಿದ್ದೀವಿ. ಇನ್ನು ಮುಂದೆ ಕೂಡ ನಾವು ನಿರಂತರ ನಡ್ಸ್ಕೊಂಡು ಬರ್ತೀವಿ. ಇವತ್ತು ಚಿಕ್ಕಬಳ್ಳಾಪುರದ ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿ ಪದದ ನಮ್ಮ ಜಿ ಡಾಕ್ಟರ್ ಸುಧಾಕರ್ ಅವರು ತಗೊಂಡು ಹೋಗ್ತಿದ್ದಾರೆ. ಉದಾಹರಣೆಗೆ ಚಿಕ್ಕಬಳ್ಳಾಪುರ ಹೂವಿನ ಮಾರ್ಕೆಟ್ ಆಗಿರ್ಬೋದು, ಶಿಡ್ಲಘಟ್ಟ ರೇಷ್ಮೆ ಗೂಡಿನ ಮಾರ್ಕೆಟ್ ಆಗಿರ್ಬೋದು, ಆಮೇಲೆ ಚಿಂತಾಮಣಿ ತಾಲೂಕಿನ ಇಂಜಿನಿಯರ್ ಕಾಲೇಜಿಂಗು, ಹೀಗೆ ಹತ್ತು ಹಲವು ಯೋಜನೆಗಳನ್ನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೊಡುಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಅವರು ಕೊಡ್ತಾರೆ ಅನ್ನೋ ಒಂದು ಭರವಸೆ ನಮಗೆಲ್ಲರಿಗಿದೆ. ಹಾಗಾಗಿ ಅವರ ಕುಟುಂಬಕ್ಕೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಅವರು ಇನ್ನೂ ರಾಜಕೀಯದಲ್ಲಿ ಇನ್ನೂ ಅತಿ ಉನ್ನತ ಸ್ಥಾನಗಳನ್ನು ಪಡಿಬೇಕಂತ ನಾವು ಯಲವಳ್ಳಿ ರಮೇಶನ ಅಭಿಮಾನ ಪರವಾಗಿ ಕೇಳ್ಕೊಳ್ತೇವೆ. ಅದಕ್ಕೂ ಕೂಡ ಅವರು ತುಂಬ ಶ್ರಮ ವಹಿಸಿ ಒಂದು ಈ ಹಂತಕ್ಕೆ ಬರ್ಬೇಕಂದ್ರೆ ಅವರು ಮತ್ತು ನಮ್ಮ ಶಾಸಕರು ಇಬ್ಬರು ಒಂದು ಸಂಗಮ ರೀತಿಯಲ್ಲಿ ಕೆಲಸ ಮಾಡಿ ಇವತ್ತು ಉನ್ನತವಾದ ಸ್ಥಾನಮಾನದಲ್ಲಿ ಇವತ್ತು ಮೆಗಾ ಡೈರಿಯನ್ನು ಕೊಂಡೊಯ್ತಿರುವಂಥದ್ದು ನಮಗೆಲ್ಲರಿಗೂ ಖುಷಿ ಆಗ್ತಿದೆ.
ಹಾಗೆ ಇನ್ನು ಮುಂದೆ ಕೂಡ ಅವರು ಅನೇಕ ಜನಪರ ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ. ಅದೊಂದು ನೀಲಿ ನಕ್ಷೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಅವರು. ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನು ಯಾವ ರೀತಿ ನಾನು ಮುಂದುವರ್ಸ್ಕೊಂಡು ಹೋಗ್ಬೋದು, ನಮ್ಮ ಶಾಸಕರ ಜೊತೆ ಕೈ ಕೈ ಜೋಡಿಸಿ ಅವರು ಉನ್ನತ ಸ್ಥಾನಕ್ಕೆ ಇವತ್ತು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಬೇಕಂತ ಅವರು ಒಂದು ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡಿ ಅದೇ ರೀತಿ ನಡ್ಕೊಂಡು ಹೋಗ್ತಿದ್ದಾರೆ ಸರ್.
ಈ ವೇಳೆ ಎಪಿಎಂಸಿ ಮಾರುಕಟ್ಟೆ ವರ್ತಕ ಕಣಜೇನಹಳ್ಳಿ ಸುರೇಶ್ ಮಾತನಾಡಿ, ಕೂಲಿ ಮಾಡಿ ಅಷ್ಟಿಷ್ಟು ಸಂಪಾದಿಸುವ ಬಡವರಿಗೆ ಸತತವಾಗಿ ಒಂಬತ್ತು ತಿಂಗಳಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸುತ್ತಿರುವ ಎನ್ ರಮೇಶ್ ಅಣ್ಣನವರ ಸೇವೆ ಮೆಚ್ಚುವಂಥದ್ದು. ವಿವಿಧ ಜಿಲ್ಲೆಗಳಿಂದ ಮಾರುಕಟ್ಟೆಗೆ ಬರುವವರಿಗೆ ಒಂದೊತ್ತು ಊಟ ನೀಡುವ ಕಾರ್ಯಕ್ರಮ ಇದಾಗಿದ್ದು, ಯಲುವಳ್ಳಿ ರಮೇಶ್ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ವಾರಕ್ಕೆ ಎರಡು ದಿನ ನಡೆಯುವ ಅನ್ನ ಸಂತರ್ಪಣೆ ಇಂದಿಗೆ ಒಂಬತ್ತು ತಿಂಗಳು ಪೂರೈಸಿದೆ. ಅನ್ನ ಸಂತರ್ಪಣೆ ಪ್ರತಿದಿನ ಮಾಡುವ ಶಕ್ತಿ ಆ ದೇವರು ಅವರಿಗೆ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆಂದು ಹೇಳಿದರು.
ನಮ್ಮ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಸುಮಾರು ಒಂಬತ್ತು ತಿಂಗಳಿನಿಂದ ನಮ್ಮ ರಮೇಶ್ ಅಣ್ಣವ್ರ ಕುಟುಂಬದವರು ಅನ್ನಸಂತರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ನಿರ್ಧಾರ ತಗೊಂಡಿದ್ದಾರೆ. ಯಾಕೆ ಅಂದರೆ ಎಲ್ಲೆಲ್ಲೋ ಕೊಡೋದಲ್ಲ, ಇಲ್ಲಿ ಹೊರಗಡೆಯಿಂದ ಕೇರಳ, ಆಂಧ್ರ, ತಮಿಳುನಾಡು, ಕೇರಳ ಈ ಕಡೆಯಿಂದ ಎಲ್ಲ ಬರ್ತಾರೆ, ಹೊಟ್ಟೆ ಹಸ್ಕೊಂಡಿರ್ತಾರೆ. ಹೊಟ್ಟೆ ಹಸ್ಕೊಂಡಿರೋರಿಗೆ ಒಂದು ಹೊತ್ತು ಊಟ ಕೊಡೋದು ಅನ್ನಭಾಗ್ಯ ಮಹಾಭಾಗ್ಯ ಅಂತ ಏನು ಹೇಳ್ತಾರೆ, ಆ ಭಾಗ್ಯ ನಮ್ಮ ರಮೇಶ್ ಅಣ್ಣವ್ರ ಕುಟುಂಬಕ್ಕೆ ಸಲ್ಲಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ. ಅದೇ ರೀತಿ ಇವತ್ತು ನಮ್ಮ ನಮ್ಮ ಸುಧಾಕರ್ ಅವರು, ಎಂ ಸಿ ಸುಧಾಕರ್ ಅವ್ರಿಗೆ ಜನ್ಮದ ಪ್ರಯುಕ್ತ ಈ ಅನ್ನ ಸಂತರ್ಪಣೆ ನಾವು ವಿಶೇಷವಾಗಿ ಮಾಡಬೇಕು, ಇವತ್ತು ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಹೆಚ್ಚಾಗಿ ಇನ್ನೂ ಒಂದು ಹತ್ತು ಕೆ ಜಿ ಜಾಸ್ತಿ ಮಾಡಿ ನಮ್ಮ ಸುಧಾಕರ್ ಅವ್ರ ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಅಷ್ಟೇ ಒಳ್ಳೆಯದಾಗಲಿ. ಇದೇ ರೀತಿ ಸುಮಾರು ಒಂಬತ್ತು ತಿಂಗಳ ಹಿಂದ್ಗಡೆ ಬಂದಾಗ ಒಂದು ದಿನ ಕೊಟ್ಟಾಗ ನಮ್ಮ ರಮೇಶ್ ಅಣ್ಣವರು ಎಲ್ಲೋ ಒಂದು ವಾರ ಹತ್ತು ದಿನ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವ್ರಿಗೆ ದೇವ್ರು ಏನು ಬುದ್ಧಿ ಕೊಟ್ಟಿದ್ದಾರೆ, ಈ ಬುದ್ಧಿ ನಿರಂತರವಾಗಿ ಈ ಅನ್ನ ತಂದು ತಿಂದು ಎಲ್ಲರೂ ಸೇವೆ ಮಾಡಿ ನಮ್ಮ ರಮೇಶ್ ಅಣ್ಣವ್ರ ಕುಟುಂಬ ಚೆನ್ನಾಗಿರಲಿ. ಇದೇ ಇವಾಗ ನಾವು ಕೊಡ್ತಾ ಇರುವಂಥ ಊಟ ಹೊರಗಡೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಆಗ್ತಾಯಿದೆ. ಈ ಊಟನ ಫ್ರೀಯಾಗಿ ತಿಂದು ಅವರು ಒಂದು ಮೂಟೆ ಹೊರಬೇಕಾದ್ರೆ ಹತ್ತು ರೂಪಾಯಿ ಕೂಲಿ, ಹತ್ತು ಮೂಟೆ ಹೊರಬೇಕು ಒಂದು ಟಿಫನ್ ಮಾಡಬೇಕು ಅಂದರೆ ಅಂಥ ಇದರಲ್ಲಿ ಇವ್ರು ಫ್ರೀಯಾಗಿ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ವರ್ತಕರ ಪರವಾಗಿ, ನಮ್ಮ ಹಮಾಲರ ಪರವಾಗಿ, ನಮ್ಮ ರಮೇಶ್ ಅಣ್ಣವ್ರ ಪರವಾಗಿ, ಎಲ್ಲರ ಪರವಾಗಿ ದೇವರು ಒಳ್ಳೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಬೋದು.
ಈ ಸಂದರ್ಭದಲ್ಲಿ ಹೇಮಲತಾ ಜನಾರ್ದನ್ ಇತರರು ಉಪಸ್ಥಿತರಿದ್ದರು.
ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅನ್ನದಾನ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಮಾಡ್ತಾ ಇದ್ದೇವೆ. ಎಂ ಸಿ ಸುಧಾಕರನ್ ಬಗ್ಗೆ ಅಪ್ಪ ಹೇಳ್ತಿರ್ತಾರೆ ರಮೇಶ್ ಅವ್ರು ಏನಂತಂದ್ರೆ, ಈಗಿನ ರಾಜಕಾರಣದಲ್ಲಿ ಎಲೆಕ್ಷನ್ ಟೈಮಲ್ಲಿ ದುಡ್ಡು ಕೊಡ್ದಿರನೇ ಅಷ್ಟು ಓಟ್ ತಗೊಳ್ಳೋಂಥವ್ರು, ಗೆಲ್ಲೋ ಅಂಥವ್ರು ಕೆಲವೇ ಬೆರಳೆಣಿಕೆ ಅಷ್ಟು ಇರೋದ್ರಲ್ಲಿ ನಮ್ಮ ಸುಧಾಕರನ್ ಅವರು ಒಬ್ರು. ಅವರು ಎಲೆಕ್ಷನ್ ಅಲ್ಲಿ ಕೊಡೋದಿಲ್ಲ, ಮತ್ತೆ ಅದನ್ನ ಪಡೆಯೋದಿಲ್ಲ. ಈಗ ಆಲ್ರೆಡಿ ಎರಡು ವರ್ಷದಲ್ಲಿ ಆ, ಹೂ ಮಾರ್ಕೆಟ್ ಬಂದಿದೆ, ಇಂಜಿನಿಯರಿಂಗ್ ಕಾಲೇಜು ಆಗಿದೆ. ಇನ್ನು ಇನ್ನು ಮೂರು ವರ್ಷದಲ್ಲಿ ಖಂಡಿತ ಸಿಂಗಪುರ ಆಗಿಲ್ಲ ಅಂದ್ರೂ ಅಭಿವೃದ್ಧಿ ಅಂತ ಒಂದು ಚಿಕ್ಕಬಳ್ಳಾಪುರನ ಜನ ಖಂಡಿತ ನೋಡಿ, ಇನ್ನಷ್ಟು ಅಭಿವೃದ್ಧಿ ಆಗಿರೋ ಚಿಕ್ಕಬಳ್ಳಾಪುರ ಖಂಡಿತ. ಸೊ ದೇವರು ಅವ್ರಿಗೆ ಇ- ಇವತ್ತು ಏನ್ ಹೇಳ್ತೀವಿ ಅಂದ್ರೆ, ಹುಟ್ಟುಹಬ್ಬದ ಪ್ರಯುಕ್ತ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ. ಅವ್ರು ಚೆನ್ನಾಗಿದ್ರೆ ನಮ್ಮ ಕ್ಷೇತ್ರದ ಎಲ್ಲಾ ಜನರಿಗೂ ಒಳ್ಳೇದಾಗುತ್ತೆ ಅನ್ನೋದು ಹೇಳ್ತಾ.
ಕೊಡ್ತೀವಿ ಲಾಸ್ಟ್ ಟೈಮ್ ಮಜ್ಜಿಗೆ ಇತ್ತು. ಈ ರೈಸ್ಗೆ ಆ ಕಾಂಬಿನೇಷನ್ ಪಲಾವ್.